ಹಲೋ ಗೈಸ್ ನೀವು ನೋಡ್ತಾ ಇದ್ದೀರಾ Kannada Sports Official YouTube channel I P L ಎಲ್ಲ ತಂಡದ BRAND VALUATION ಕೂಡ ಇಲ್ಲಿ ಅನೌನ್ಸ್ ಆಗಿದೆ. ಆರ್ ಸಿ ಬಿ ತಂಡದ BRAND VALUATION ಎಷ್ಟಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ನಂಬರ್ ಟೆನ್ ಅಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ನೂರ ಇಪ್ಪತ್ತೆರಡು ಮಿಲಿಯನ್ ವ್ಯಾಲ್ಯೂಯೇಷನ್ ಅನ್ನ ಹೊಂದಿದೆ. ಇನ್ನು ನಂಬರ್ ನೈನ್ ಇಲ್ಲಿ ಪಂಜಾಬ್ ಕಿಂಗ್ಸ್ ಇದ್ದಿದ್ದೆ ನಮಗೆ ಬೇಜಾರಾಯಿತು. ಯಾಕಂದರೆ I P L two thousand twenty five runner up ತಂಡ ಈಗ valuation one hundred forty one million dollar ಹೊಂದಿದೆ ಅಂದರೆ ಒಂದು ಸ್ವಲ್ಪ ಬೇಜಾರಾಯಿತು. ನಂಬರ್ ಸೆವೆನ್ ಅಲ್ಲಿ ಗುಜರಾತ್ ಟೈಟನ್ಸ್ ತಂಡ one hundred forty two million dollar ಇವ್ರದ್ದು ವ್ಯಾಲ್ಯೂಯೇಷನ್ ಆದರೆ, ನಂಬರ್ ಸೆವೆನ್ ಇರುವುದು ರಾಜಸ್ಥಾನ್ ರಾಯಲ್ಸ್ ತಂಡ. ಇವರ ವ್ಯಾಲ್ಯೂಯೇಷನ್ ಬಂದ್ಬಿಟ್ಟು ಇಲ್ಲಿ one hundred forty six million dollar ಆಗಿದೆ. ನಂಬರ್ ಸಿಕ್ಸ್ ಅಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ವ್ಯಾಲ್ಯೂಯೇಷನ್ ನೋಡ್ತಾ ಹೋದ್ರೆ one hundred fifty two million dollar ಆಗಿದೆ. ನಂಬರ್ ಫೈವ್ ನೋಡ್ತಾ ಹೋದ್ರೆ ಇಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡ ವ್ಯಾಲ್ಯೂಯೇಷನ್ ನೋಡ್ತಾ ಹೋದ್ರೆ one hundred fifty four million dollar ಆಗಿದೆ. ಇನ್ನು ನಂಬರ್ ಫೋರ್ ಅಲ್ಲಿ ಕೆ ಕೆ ಆರ್ ತಂಡ ವ್ಯಾಲ್ಯೂಯೇಷನ್ ನೋಡ್ತಾ ಹೋದರೆ two hundred twenty seven million dollar ಇವ್ರದ್ದು ವ್ಯಾಲ್ಯೂಯೇಷನ್ ಆಗಿದೆ. ನಂಬರ್ ತ್ರೀ ಸಿ ಎಸ್ ಕೆ ತಂಡದ ವ್ಯಾಲ್ಯೂಯೇಷನ್ ನೋಡ್ತಾ ಹೋದ್ರೆ two hundred thirty five million dollar ಆಗಿದೆ. ನಂಬರ್ ಟು ಅಲ್ಲಿ ಮುಂಬೈ ಇಂಡಿಯನ್ಸ್ ತಂಡದ ವ್ಯಾಲ್ಯೂಯೇಷನ್ ಇಲ್ಲಿ two hundred forty two million dollar ಆದರೆ, ನಂಬರ್ ಒನ್ ಅಲ್ಲಿ ನಮ್ಮ ನಿಮ್ಮ ನೆಚ್ಚಿನ ತಂಡ, ಅಂದ್ರೆ ಈ ಬಾರಿಯ ಟೂ ತೌಸಂಡ್ ಟ್ವೆಂಟಿ ಫೈವ್ನ ಚಾಂಪಿಯನ್ ಆದ ಆರ್ ಸಿ ಬಿ ತಂಡ ವ್ಯಾಲ್ಯೂಯೇಷನ್ ಅಲ್ಲಿ ನಂಬರ್ ಒನ್ ಸ್ಥಾನ ಪಡೆದುಕೊಂಡಿದೆ. Two hundred sixty nine million dollar ಇರುವುದು BRAND VALUATION ಆಗಿದೆ. ಇದು ಏನಪ್ಪ ಅಂದ್ರೆ ಎಲ್ಲ ತಂಡದ BRAND VALUATION. ನಿಮಗೆ ಹೇಗನ್ನಿಸ್ತಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. Thank you.